ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ರೋಹಿತ್ ಎಂ ಜಿ ಅವರಿದ್ದಾರೆ. ಇವರು ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರಾಗಿ ನರಸಿಂಹರಾಜಪುರ ತಾಲೂಕು ಎನ್ ಆರ್ ಪುರ ತಾಲೂಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಜೊತೆ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಕುರಿತು ನಮ್ಮ ತೋಟಗಾರಿಕೆ ಪ್ರಿಯರಿಗೆ, ತೋಟಗಾರಿಕೆ ಬೆಳೆ ಬೆಳೀತಕ್ಕಂಥ ರೈತ ಬಾಂಧವರಿಗೆ ಇವರು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಇವರಿಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್, ಎಲ್ಲ ಕೇಳುಗರಿಗೆ ಧನ್ಯವಾದಗಳು.
ಈ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಆರಂಭವಾದ ವರ್ಷ ಮೊದಲು ಯಾವ ರೀತಿಯಿಂದ ಇತ್ತು, ಹಿನ್ನೆಲೆ ತಗೊಂಡ್ಬಿಟ್ಟು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಅನ್ನೋ ಯೋಜನೆ ಎರಡು ಸಾವಿರದ ಆರರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಶುರು ಮಾಡಿದ ಕಾರ್ಯಕ್ರಮ ಸರ್ ಇದು.
ಹ್ಮ್
ಇದರ ಮಹತ್ವಾಕಾಂಕ್ಷೆಯ ಯೋಜನೆ. ಇದೇನೆಂದರೆ ಕಾರ್ಯಕ್ರಮ ಏನಂದರೆ ರೈತರಿಗೆ ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾದಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ರೈತರಿಗೆ ಅವರ ಒಂದು ಅಭಿವೃದ್ಧಿಗೆ ಪೂರಕವಾದಂಥ ಎಲ್ಲ ಆಶಯಗಳಂತೆ ಕಾರ್ಯಕ್ರಮ ಮಾಡಿರೋಂಥ ಯೋಜನೆ ಸರ್ ಇದು.
ಹ್ಮ್ ಹ್ಮ್
ಇದರಲ್ಲಿ ನಮಗೆ ಸುಮಾರು ಸ್ಕೀಮ್ಗಳಿಗೆ ಸಹಾಯಧನ ಕೊಡ್ತೀವಿ. ಮೊದಲನೇದಾಗಿ ಹೊಸ ತೋಟಗಳ ಸ್ಥಾಪನೆಗೆ ಸಹಾಯಧನ ಇದೆ.
ಹ್ಮ್ ಹ್ಮ್
ಇದೇನೆಂದರೆ ಹೊಸದಾಗಿ ತೋಟಗಾರಿಕೆ ಬೆಳೆ ಬೆಳೆದ ಬಾಳೆ, ಬಟರ್ ಫ್ರೂಟು, ಪಪ್ಪಾಯ, ಹಲಸು, ರಾಂಬೂತಾನ್, ಹೈಬ್ರಿಡ್ ತರಕಾರಿ, ಶುಂಠಿ, ಅರಿಶಿಣ, ಚಕ್ಕೆ, ಲವಂಗ, ಜಾಯಿಕಾಯಿ, ಕೋಕಂ, ಏಲಕ್ಕಿ, ಪುಷ್ಪಾಭಿವೃದ್ಧಿ ಮತ್ತು ಕಾಳುಮೆಣಸು ಪ್ರದೇಶ ವಿಸ್ತರಣೆಗೆ ಈ ಯೋಜನೆಯಲ್ಲಿ ಸಹಾಯಧನದ ಲಭ್ಯತೆ ಇರುತ್ತೆ ಸರ್.
ಹ್ಮ್
ಆಮೇಲೆ ಎರಡನೇದಾಗಿ ವೈಯಕ್ತಿಕ ಕೃಷಿ ಹೊಂಡ ನಿರ್ಮಿಸಿದ ರೈತರಿಗೂ ಸಹಾಯಧನ ಲಭ್ಯ ಇದೆ.
ಹ್ಮ್
ಇಪ್ಪತ್ತು ಮೀಟ್ರ್ ಉದ್ದ, ಇಪ್ಪತ್ತು ಮೀಟ್ರ್ ಅಗಲ, ಮೂರು ಮೀಟ್ರ್ ಆಳದ ವೈಯಕ್ತಿಕ ನೀರು ಸಂಗ್ರಹಣಾ ಘಟಕ ನಿರ್ಮಿಸಿ ಅದಕ್ಕೆ ಪ್ಲಾಸ್ಟಿಕ್ ಹೊದಿಕೆ ಅಥವಾ ಕಾಂಕ್ರೀಟ್ ಲೈನಿಂಗ್ ಅಥವಾ ಸ್ಟೋನ್ ಪಿಚ್ಚಿಂಗ್ ಮಾಡಿದಲ್ಲಿ ಅದಕ್ಕೆ ಶೇಕಡ ಐವತ್ತರಷ್ಟು ಸಹಾಯಧನ, ಅಂದರೆ ಎಪ್ಪತ್ತೈದು ಸಾವಿರದಷ್ಟು ಸಹಾಯಧನ ಇದಕ್ಕೆ ಅವಕಾಶ ಇದೆ. ಅದೇ ರೀತಿ ಸಂರಕ್ಷಿತ ಬೇಸಾಯ ಯೋಜನೆಯಡಿ ಪಾಲಿಮನೆ, ನೆರಳು ಪರದೆ, ಪ್ಲಾಸ್ಟಿಕ್ ಮಲ್ಚಿಂಗ್, ಪ್ಲಾಸ್ಟಿಕ್ ಟನಲ್ ಮತ್ತು ಪಕ್ಷಿ ನಿರೋಧಕ ಬಲೆ ನಿರ್ಮಾಣಕ್ಕೆ ಸಹಾಯಧನ ಲಭ್ಯ ಇದೆ.
ಹ್ಮ್ ಹ್ಮ್
ಈ ಪಾಲಿಮನೆ ಅಂದರೆ ಹೊಸದಾಗಿ ಹಸಿರು ಮನೆ ನಿರ್ಮಿಸಲು ಯೋಜನಾ ವೆಚ್ಚದ ಶೇಕಡ ಐವತ್ತರಷ್ಟು, ಅಂದರೆ ಪ್ರತಿ ಚದರ ಮೀಟರಿಗೆ ರೂಪಾಯಿ ಐನೂರರಂತೆ ಗರಿಷ್ಠ ಎರಡು ಸಾವಿರದ ಐನೂರು ಚದರ ಮೀಟರ್ವರೆಗೂ ಸಹಾಯಧನ ನೀಡಲಾಗುತ್ತೆ ಸರ್.
ಹ್ಮ್
ಅದೇ ರೀತಿ ನೆರಳು ಪರದೆ ಘಟಕ ನಿರ್ಮಿಸಿದಲ್ಲಿ ರೈತರು ಯೋಜನಾ ವೆಚ್ಚದ ಶೇಕಡ ಐವತ್ತರಷ್ಟು, ಅಂದರೆ ಪ್ರತಿ ಚದರ ಮೀಟರಿಗೆ ಮುನ್ನೂರ ಐವತ್ತೈದು ರೂಪಾಯಿ ಅಷ್ಟು ಗರಿಷ್ಠ ನಾಲ್ಕು ಸಾವಿರ ಚದರ ಮೀಟರ್ವರೆಗೆ ಸಹಾಯಧನ ನೀಡಲಾಗುವುದು.
ಹ್ಮ್
ಅದೇ ರೀತಿ mulching, H D P E ನೆಲ ಹೊದಿಕೆ ಅಥವಾ ಮಲ್ಚಿಂಗ್ ನಿರ್ಮಿಸಿಕೊಂಡ ರೈತರಿಗೆ ಪ್ರತಿ ಹೆಕ್ಟರ್ಗೆ ಶೇಕಡ ಐವತ್ತರಂತೆ ಇಪ್ಪತ್ತು ಸಾವಿರಗಳಂತೆ ಪ್ರತಿ ಫಲಾನುಭವಿಗಳಿಗೆ ಗರಿಷ್ಠ ಎರಡು ಹೆಕ್ಟರ್ವರೆಗೆ ಸಹಾಯಧನ ನೀಡಲು ಅವಕಾಶ ಇದೆ.
ಹ್ಮ್ ಹ್ಮ್
ಅದೇ ರೀತಿ ಈಗ ಹಣ್ಣಿನ ಬೆಳೆಗಳಿಗೆ ಪಕ್ಷಿಗಳು ಬಂದು ಅವನ್ನ ಕ್ರಾಪ್ನ ಡ್ಯಾಮೇಜ್ ಮಾಡ್ತಾ ಇರುತ್ತೆ.
ಹೌದು. ಹ್ಮ್
ಅದನ್ನು ತಡೆಯೋದಕ್ಕೆ ಪಕ್ಷಿ ನಿರೋಧಕ ಬಲೆ ನಿರ್ಮಿಸಿಕೊಂಡ ರೈತರಿಗೆ ಹಣ್ಣಿನ ತೋಟಗಳ ಬೆಳೆಗಳಿಗೆ ಪಕ್ಷಿಗಳಿಂದಾಗುವ ಹಾನಿಯನ್ನು ತಡೆಗಟ್ಟಲು ಪಕ್ಷಿ ನಿರೋಧಕ ಬಲೆ ನಿರ್ಮಿಸಿಕೊಳ್ಳುವ ರೈತರಿಗೆ ಪ್ರತಿ ಹೆಕ್ಟರ್ಗೆ ಎರಡೂವರೆ ಲಕ್ಷದಷ್ಟು ಸಹಾಯಧನ ನೀಡುವ ಅವಕಾಶ ಇದೆ.
ಹ್ಮ್
ಅದೇ ರೀತಿ ಪ್ಲಾಸ್ಟಿಕ್ ಟನಲ್ ಮತ್ತು ನಾನ್ ಓವನ್ ಕ್ಲಾತ್ ಟನಲ್ ಅಂತ ಇದೆ. ಅಂದರೆ ಹೊಸದಾಗಿ ಪ್ಲಾಸ್ಟಿಕ್ ಟನಲ್ ಘಟಕ ನಿರ್ಮಿಸಲು ಯೋಜನಾ ವೆಚ್ಚದ ಶೇಕಡ ಐವತ್ತರಷ್ಟು ಅಂದರೆ ಪ್ರತಿ ಚದರ ಮೀಟ್ರಿಗೆ ರೂಪಾಯಿ ನಲವತ್ತರಷ್ಟು ಗರಿಷ್ಠ ಎರಡೂವರೆ ಸಾವಿರ ಚದರ ಮೀಟ್ರ್ವರೆಗೆ ಸಹಾಯಧನ ನೀಡೋಕ್ಕೆ ಅವಕಾಶ ಇದೆ.
ಹಾಂ ಹ್ಮ್ ಹ್ಮ್.
ಅದೇ ರೀತಿ ಈ ಎಸ್ ಎನ್ ಎಚ್ ಎಂ ಯೋಜನೆಯಲ್ಲಿ ತೋಟಗಾರಿಕೆ ಯಾಂತ್ರೀಕರಣ ಅಂತ ಯೋಜನೆ ಇದೆ.
ಹ್ಮ್ ಹ್ಮ್.
ಅದರಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ ಇಪ್ಪತ್ತು ಹೆಚ್ ಪಿವರೆಗೆ ಮಿನಿ ಟ್ರ್ಯಾಕ್ಟ್ರು ಖರೀದಿ ಮಾಡಿದರೆ, ಟೂ ವೀಲ್ ಡ್ರೈವ್ ಖರೀದಿ ಮಾಡಿದರೆ ಸಾಮಾನ್ಯ ರೈತರಿಗೆ ಶೇಕಡ ನಲವತ್ತರಂತೆ ಎಪ್ಪತ್ತೈದು ಸಾವಿರ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ರೈತರಿಗೆ ಶೇಕಡ ಐವತ್ತರಷ್ಟು ಅಂದರೆ ಎರಡು ಲಕ್ಷದಷ್ಟು ಸಹಾಯಧನ ನೀಡಲು ಅವಕಾಶ ಇದೆ.
ಹ್ಮ್. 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 ಅವಕಾಶ ಇದೆ. ಹ್ಮ್.
ಅದೇ ರೀತಿ ಇದೇ ಟ್ರ್ಯಾಕ್ಟರ್ನ ಫೋರ್ ವೀಲ್ ಡ್ರೈವ್ ಏನಾದರೂ ರೈತರು ತಗೊಳ್ತಾರೆ ಅಂತ ಆದರೆ ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ನಲವತ್ತರಷ್ಟು ಅಂದರೆ ಎಪ್ಪತ್ತೈದು ಸಾವಿರ ಹಾಗೂ ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಐವತ್ತರಷ್ಟು ಅಂದರೆ ಎರಡು ಲಕ್ಷದ ನಲವತ್ತೈದು ಸಾವಿರದಷ್ಟು ಸಹಾಯಧನ ನೀಡುವ ಅವಕಾಶ ಇದೆ.
ಹ್ಮ್. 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 ಅವಕಾಶ ಇದೆ. ಹ್ಮ್.
ಅದೇ ರೀತಿ ಎಂಟು ಎಚ್ ಪಿ ಹೊರಗಿನ ಸಾಮರ್ಥ್ಯವುಳ್ಳ ಪವರ್ ಟಿಲ್ಲರ್ ಖರೀದಿಗೆ ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ನಲವತ್ತರಷ್ಟು ಅಂದರೆ ಎಂಬತ್ತು ಸಾವಿರ, ಎಸ್ ಸಿ ಎಸ್ ಟಿ ರೈತರಿಗೆ ಶೇಕಡ ಐವತ್ತರಷ್ಟು ಅಂದರೆ ಒಂದು ಲಕ್ಷದವರೆಗೆ ಸಹಾಯಧನ ನೀಡುವ ಅವಕಾಶ ಇದೆ.
ಹ್ಮ್. ಹ್ಮ್. ಇದು ಗರಿಷ್ಠ ಎಷ್ಟು ಮಿತಿ ಏನಿದೆ ಸರ್? ಇಂತಿಷ್ಟು ಎಕರೆಗೆ ಅಂತ ಹೇಳಿ ಮಿತಿಗೊಳಿಸಿದಾರಾ?
ಆ ಥರ ಇಲ್ಲ. ಎಸ್ ಸಿ ಎಸ್ ಟಿ ರೈತರಿಗೆ ಅವರು ಅರ್ಧ ಎಕರೆ ಇದ್ದರೆ ಸಾಕು.
ಹಾಂ.
ಜ ಸಾಮಾನ್ಯ ವರ್ಗದ ರೈತರಿಗೆ ಒನ್ ಏಕರು ಆಯಾ ವರ್ಷದ ಈ ಗರಿಷ್ಠ ಮಿತಿ ಏನಿಲ್ಲ, ಕನಿಷ್ಠ ಕನಿಷ್ಠ ಇರುತ್ತೆ.
ಗರಿಷ್ಠ ಮಿತಿ? ಗರಿಷ್ಠ ಆ ಥರದೇ ಕನಿಷ್ಠ ಇರುತ್ತೆ.
ಯಾಕಂದರೆ ಒಬ್ರಿಗೆ ಒಂದೇ ಟ್ಯಾಕ್ಟ್ರಿ ಕೊಡೋಕೆ ಅವಕಾಶ ಇರುತ್ತೆ ಸರ್.
ಹಾಂ, ಹಾಂ, ಹಾಂ.
ಹಂಗಾಗಿ ಒಬ್ಬ ರೈತರಿಗೆ ಒಂದೇ ಕೊಡೋಕ್ಕಿರೋದು. ಇವೆಲ್ಲ ಮಿಷಿನರೀಸ್ ಆದ್ದರಿಂದ ಅದು ಕನಿಷ್ಠ ಮಿತಿ ಇರುತ್ತೆ, ಗರಿಷ್ಠ ಏನು ಇರೋದಿಲ್ಲ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಕನಿಷ್ಠ ಮಿತಿ ಇರುತ್ತೆ. ಹ್ಮ್, ಹ್ಮ್.
ಅದೇ ರೀತಿ ಕೊಯ್ಲೋತ್ತರ ನಿರ್ವಹಣೆ ಅಂದರೆ ಈಗ ಹಾರ್ಟಿಕಲ್ಚರ್ ಪ್ರೊಡ್ಯೂಸ್ನ ಪ್ರೊಸೆಸಿಂಗ್ ರಿಲೇಟೆಡ್ಗೆ ನಮ್ಮಲ್ಲಿ ಇದಕ್ಕೆ ಅದಕ್ಕೆ ಅವಕಾಶ ಇದೆ.
ಹ್ಮ್, ಸಂಸ್ಕರಣೆ ಘಟಕಗಳನ್ನ ಸ್ಥಾಪನೆ ಮಾಡೋದಕ್ಕೆ. ಹಾಂ.
ಅದಕ್ಕೆ ಅಂದರೆ ಫಾರ್ಮ್ ಗೇಟ್ ಪ್ಯಾಕ್ ಹೌಸ್ ಅಂತಿದೆ.
ಹಾಂ, ಹಾಂ, ಹಾಂ.
ರೈತರು ಒಂಬತ್ತು ಮೀಟ್ರ್ ಉದ್ದ, ಆರು ಮೀಟ್ರ್ ಅಗಲ, ಏಳು ಮೀಟ್ರ್ ಎತ್ತರದ ಒಂದು ಸ್ಟೋರೇಜ್ ಗೋಡನ್ ಕಟ್ಸ್ಕೊಂಡ್ರೆ ಅದಕ್ಕೆ ಶೇಕಡ ಐವತ್ತರಷ್ಟು ಅಂದರೆ ಎರಡು ಲಕ್ಷದ ನಲ್ವತ್ತು ಸಾವಿರದಷ್ಟು ಸಹಾಯಧನ ಅವಕಾಶ ಇದೆ.
ಹ್ಮ್. ಹ್ಮ್.
ಅದೇ ರೀತಿ ಪ್ರಾಥಮಿಕ ಸಂಸ್ಕರಣಾ ಘಟಕ ಅಂತ ಒಂದು ಕಾರ್ಯಕ್ರಮ ಇದೆ.
ಹ್ಮ್, ಹ್ಮ್.
ಇದರಲ್ಲಿ ಹೆಂಗಂದರೆ ರೈತರು ಅವರ ಯಾವುದೇ ತೋಟಗಾರಿಕೆ ಬೆಳೆಗಳ ಸಂಸ್ಕರಣೆಗೆ, ಈಗ ಅಡಿಕೆ ಬಂದರೆ ಅಡಿಕೆ ಕೇಣಿ ಮನೆ ಮಾಡ್ಕೊಳೋದಕ್ಕೆ, ಅಥವಾ ಅವ್ರೇನಾದರೂ ಈಗ ದಾಳಿಂಬೆ ಬೆಳೆದ್ರೆ ದಾಳಿಂಬೆ ಪ್ರೋಸೆಸ್ ಮಾಡಿ ಅದನ್ನು ಮಾಡೋದಕ್ಕೆ, ಆ ಥರ ಈ ಥರ ಸಂಸ್ಕರಣೆ ಮಾಡೋದಕ್ಕೆ ಪ್ರಾಥಮಿಕ ಸಂಸ್ಕರಣಾ ಘಟಕ ಅಂತ ಕಾರ್ಯಕ್ರಮದ ಅವಶ್ಯಕತೆ ಇದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹಾಂ.
ಅದಕ್ಕೆ ಶೇಕಡ ಮೂವತ್ತೈದರಷ್ಟು ಅಂದರೆ ಗರಿಷ್ಠ ಹನ್ನೆರಡು ಲಕ್ಷದ ಇಪ್ಪತ್ತೈದು ಸಾವಿರದವರೆಗೆ ಸಹಾಯಧನ ನೀಡಲು ಅವಕಾಶ ಇದೆ. ಇದು ಹೆಂಗೆ ಅಂದರೆ ಸೆವೆಂಟಿ ಪರ್ಸೆಂಟು ಮಿಷಿನರೀಸ್ ಖರೀದಿ ಮಾಡಬೇಕು ರೈತರು ಪ್ರಾಜೆಕ್ಟ್ ಕಾಸ್ಟಿಂದು, ಆಮೇಲೆ ತರ್ಟಿ ಪರ್ಸೆಂಟು ಬಿಲ್ಡಿಂಗ್ ಕನ್ಸಿಡರ್ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಎರಡು ಸೇರಿ ಟೋಟಲ್ ತರ್ಟಿ ಫೈವ್ ಪರ್ಸೆಂಟಿಗೆ ಸಹಾಯಧನ ಇದೆ ಸರ್.
ಹ್ಮ್, ಹ್ಮ್, ಹ್ಮ್. ಸಹಾಯಧನ ಇದೆ. ಹ್ಮ್.
ಇದೇನಾದರೂ ಮೂವತ್ತು ಲಕ್ಷ ದಾಟಿದರೆ project cost back ended subsidy, ಇದು ಲೋನ್ ಕಂಪಲ್ಸರಿ ಇದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಮೂವತ್ತು ಲಕ್ಷದವರೆಗೆ ಲೋನಿನ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ. ಹ್ಮ್.
ಮೂವತ್ತು ಲಕ್ಷದ ನನ್ನ ಲೋನ್ ಮಾಡ್ಬೇಕು ಸರ್, ಕಂಪಲ್ಸರಿ ಇದೆ. ಅದೇ ರೀತಿ ಈರುಳ್ಳಿ ಬೆಳೆಯುವ ರೈತರಿಗೆ ಈರುಳ್ಳಿ ಶೇಖರಣಾ ಘಟಕ ಅಂತ ಒಂದು ಸ್ಕೀಮ್ ಇದೆ ಸರ್.
ಹ್ಮ್, ಹ್ಮ್, ಹ್ಮ್. ಹಾಂ. ಹ್ಮ್, ಹ್ಮ್.
ಅದು ಶೇಕಡ ಐವತ್ತರಷ್ಟು ಅಂದರೆ ಎಂಬತ್ತೇಳು ಸಾವಿರದ ಐನೂರಷ್ಟು ಸಹಾಯಧನ ಅದಕ್ಕೆ ಅವಕಾಶ ಇದೆ ಈರುಳ್ಳಿ ಶೇಖರಣಾ ಘಟಕ ನಿರ್ಮಿಸಿಕೊಂಡ ರೈತರಿಗೆ.
ಹ್ಮ್. ಹ್ಮ್.
ಇದು ನಮ್ಮ ಎನ್ ಎಚ್ ಎಂ ಯೋಜನೆಯಲ್ಲಿ ಇರುವಂಥ ಕಾರ್ಯಕ್ರಮಗಳು ಸರ್.
ಹ್ಮ್. ಆಮೇಲೆ ಆ, ಈ ಒಂದು ಯೋಜನೆಯಲ್ಲಿ ಆ, ಈಗ ತಾವು ಹೇಳಿದ ಹಾಗೆ ಮಾರ್ಪಡಿಸಿದ ಏನಾದರೂ ಮರು ವಿನ್ಯಾಸಗೊಳಿಸಿದ ಅಥವಾ ಮಾರ್ಪಾಡು ಮಾಡಿ ಮಾಡಿರ್ತಕ್ಕಂಥದ್ದು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಅದು ಈ ಯೋಜನೆಯಲ್ಲಿ ಮೊದಲಿಂದನೂ ಆಯಾ ರೈತರ ಒಂದು ಬೇಡಿಕೆಗೆ ಅನುಸಾರ ಆಯಾ ಕಾಲಘಟ್ಟದಲ್ಲಿ ಪ್ರತಿ ಸಲ ಚೇಂಜಸ್ ಆಗ್ತಾ ಇದೆ ಸರ್.
ಹ್ಮ್.
ಈಗ ಪ್ರಾಥಮಿಕ ಸಂಸ್ಕರಣಾ ಘಟಕಕ್ಕೆ ಮೊದಲು ಪ್ರಾಜೆಕ್ಟ್ ಕಾಸ್ಟ್ ಇಪ್ಪತ್ತೈದು ಲಕ್ಷ ಇತ್ತು. ಈ ವರ್ಷ ಪ್ರಾಜೆಕ್ಟ್ ಕಾಸ್ಟ್ನ ಮೂವತ್ತೈದು ಲಕ್ಷಕ್ಕೆ ಎನ್ಹ್ಯಾನ್ಸ್ ಮಾಡಿದ್ದಾರೆ.
ಹಾಂ. ಹಾಂ, ಹಾಂ, ಹಾಂ.
ಮೊದಲು ಸಬ್ಸಿಡಿ ಟೆನ್ ಲ್ಯಾಕ್ಸ್ ಇತ್ತು, ಈಗ ಟ್ವೆಲ್ ಪಾಯಿಂಟ್ ಟೂ ಫೈವ್ ತನಕ ಕೊಡೋಕ್ಕೆ ಅವಕಾಶ ಇದೆ.
ಹ್ಮ್. ಹ್ಮ್,
ಈ ಪ್ಯಾಕ್ ಹೌಸ್ಗೆ ಮೊದಲು ಪ್ಯಾಕ್ ಹೌಸ್ ಅಂತಿತ್ತು, ಅದು ಒಂಬತ್ತು ಬೈ ಒಂಬತ್ತು ಮೀಟ್ರು, ಆರು ಮೀಟ್ರು, ಮೂರು ಮೀಟ್ರು ಎತ್ತರ ಇತ್ತು. ಈಗ ಅದನ್ನು ಚೂರು ವಿನ್ಯಾಸ ಮಾಡಿ ಒಂಬತ್ತು ಮೀಟ್ರು, ಆರು ಮೀಟ್ರು, ಏಳು ಮೀಟ್ರು ಮಾಡಿ ಸೆಂಟ್ರಲ್ ಲೈಟು. ಈಗ ಸಬ್ಸಿಡಿ ನಲ್ವತ್ತು ಸಾವಿರ ಜಾಸ್ತಿ ಮಾಡಿದ್ದಾರೆ. ಆ ಥರ ಅಂದ್ರೆ ರೈತರ ಬೇಡಿಕೆಗೆ ಅನುಸಾರ ಆಯಾ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂಗೆ ಸ್ಕೀಮ್ ಗೈಡ್ಲೈನ್ಸ್ನ ಪರಿಷ್ಕರಣೆ ಮಾಡ್ತಾ ಇದ್ದಾರೆ.
ಅಂದ್ರೆ ನೀವು ಅವರಿಗೆ ಏನಾದರೂ ಸಲಹೆ ಸೂಚನೆ ಕೊಟ್ಟ ಮೇರೆಗೆ ಅದನ್ನ ಮಾರ್ಪಾಡು ಮಾಡ್ತಾರೋ, ಇಲ್ಲ ಅವರೇ ಅಧ್ಯಾಯ ಮಾಡಿಬಿಟ್ಟು ಪರಿಷ್ಕೃತ ಒಂದು ಸಲಹೆ ಸೂಚನೆಗಳು ಕೊಡ್ತಾರೆ ಸರ್?
ಇಲ್ಲ ಸರ್, ನಮ್ಮಿಂದನೂ ಹೋಗುತ್ತೆ ಮತ್ತೆ ರೈತರಿಂದನೂ ಬ್ಯಾಕಪ್ ಬರುತ್ತೆ ಸರ್. ಯಾಕಂದ್ರೆ ಈಗ ಜನಪ್ರತಿನಿಧಿಗಳ ಜೊತೆ ರೈತರು ಕಾಂಟ್ಯಾಕ್ಟ್ ಇರೋದ್ರಿಂದ ನಾವು ಅವರಿಗೆ ಕಮ್ಯುನಿಕೇಟ್ ಮಾಡಿರ್ತೀವಿ. ಆಮೇಲೆ ಅವರವರ ಪ್ರಜಾಪ್ರತಿನಿಧಿಗಳ ಹತ್ರ ರೈತರು ಕಮ್ಯುನಿಕೇಟ್ ಮಾಡಿರ್ತಾರೆ. ಆಮೇಲೆ ರೈತರು ನಮಗೆ ಹೇಳಿರ್ತಾರೆ, ನಾವು ಮೀಟಿಂಗ್ಗಳಲ್ಲಿ ನಮ್ಮ ಮೇಲಧಿಕಾರಿಗಳಿಗೆ ಹೇಳಿರ್ತೀವಿ. ಅಥವಾ ಆ ಥರ ಅದು ಇದೆಲ್ಲರದು ಕ್ರೋಢೀಕರಿಸಿ ಈ ಥರ ಮಾರ್ಗಸೂಚಿಗಳು ಜನರ ಅನುಕೂಲ ತಕ್ಕಂಗೆ ಮಾರ್ಪಾಡು ಮಾಡ್ತಾ ಇರ್ತಾರೆ ಸರ್.
ಹ್ಮ್ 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 ಆಮೇಲೆ ಸರ್, ಈ ಒಂದು ಯೋಜನೆಯಲ್ಲಿ ಈಗ ಚಿಕ್ಕಮಗಳೂರು ಜಿಲ್ಲೆಗೆ ಬಂದರೆ ಯಾವ ರೀತಿಯಿಂದ ಪ್ರತಿಕ್ರಿಯೆ ಇದೆ ರೈತ ಬಾಂಧವರಿಂದ?
ರೈತರಿಗೆ ತುಂಬಾ ಡಿಮ್ಯಾಂಡ್ ಇದೆ ಸರ್. ಆಕ್ಚುಲಿ ರೈತರು ಡಿಮ್ಯಾಂಡ್
ಅಂದ್ರೆ ನೀವು ಪೂರೈಕೆ ಮಾಡಕ್ ಆಗ್ತಾ ಇಲ್ಲ,
ಪೂರೈಕೆ ಮಾಡಕ್ ಆಗ್ತಾ ಇಲ್ಲ. ಯೋಜನೆಗಳು ಈಗ ಮೊದಲೇ ಸ್ಟಾರ್ಟಿಂಗ್ ಬಂದಾಗ ಯೋಜನೆಗಳು ಜಾಸ್ತಿ ಇತ್ತು ಸರ್, ಅದನ್ನ ಅಳವಡಿಕೆ ಮಾಡ್ಕೊಂಡು ರೈತರು ಕಮ್ಮಿ ಇದ್ರು. ಈಗ ಅದು ಜನರಲ್ಲಿ ಒಂದು ಈ ಪ್ರಸಿದ್ಧಿಗೆ ಬಂದ ಮೇಲೆ, ಜನರಿಗೆ ಒಂದು ಬಾಯಿ ಮಾತಿಗೆ ಬಂದ ಮೇಲೆ ಎಲ್ಲರೂ ಇಲಾಖೆಗಳಿಗೆ, ತೋಟಗಾರಿಕೆ ಇಲಾಖೆಗೆ ನನಗೆ ಸ್ಕೀಮ್ ಕೊಡಿ ಅಂತ ಕೇಳ್ಕೊಂಡ್ ಬರ್ತಾರೆ. ಈಗ ನಮಗೆ ಸ್ಕೀಮಿನ ಗುರಿಗಳು ಸ್ವಲ್ಪ ಕಮ್ಮಿ ಇದೆ, ಬರ್ತಾ ಇದೆ, ಕೇಳ್ದಂಗೆ ಕೊಡ್ತಾ ಇರ್ತಾರೆ. ಬಟ್ ಆದ್ರೂ ಮೊದಲನ ಈಗ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಈಗ ಬೇಡಿಕೆನೂ ಜಾಸ್ತಿ ಇದೆ ಸರ್.
ಅಂದ್ರೆ ಈಗ ಬೇಡಿಕೆ ಜಾಸ್ತಿ ಆದ ಹಾಗೆ ನೀವು ಮಧ್ಯಂತರ ಏನಾದ್ರೂ ಮತ್ತೆ ನಿಮ್ಮ ಇಲಾಖೆಗೆ ಬೇಡಿಕೆ ಸಲ್ಲಿಸುವ ಒಂದು ಪ್ರಮೇಯ ಇದೆಯಾ?
ನಾವು ನಮ್ಮ ಡಿ ಡಿಗೆ ಕೊಡ್ತೀವಿ, ನಮ್ಮ ಡಿಸ್ಟಿಕ್ ಆಫೀಸರಿಗೆ ಕೊಡ್ತೀವಿ ಸರ್. ಅವರು ಸ್ಟೇಟಿಗೆ ಕೊಟ್ಟು ಎಕ್ಸ್ಟ್ರಾ ಟಾರ್ಗೆಟ್ ಬರ್ತಾ ಇರುತ್ತೆ ಸರ್, ಬರ್ತಾ ಇರುತ್ತೆ.
ಬರ್ತಾ ಇರುತ್ತೆ ಇದರಲ್ಲಿ ಈಗ ಸ್ಥಳೀಯ ಪ್ರತಿನಿಧಿಗಳು ಮುಖಾಂತರ ಕೂಡ ಕೆಲವೊಬ್ರು ಶಿಫಾರಸು ತಗೊಂಡ್ ಬರ್ತಾರೆ ಅಲ್ವಾ?
ಹೌದು.
ಯೋಜನೆ ನಮ್ಗೆ ಬಂದಿಲ್ಲ ಅಥವಾ ಯೋಜನೆ ನಮ್ಗೆ ಕೊಡಿ ಅಂತ ಅಂತ ಹೇಳಿ ಅದನ್ನ ಯಾವ ರೀತಿಯಿಂದ ನಿರ್ವಹಣೆ ಮಾಡ್ತೀರಿ ನೀವು?
ಸರ್, ಅದು ಜನಪ್ರತಿನಿಧಿಗಳು ನಮ್ಗೆ ಹೇಳ್ತಾರೆ ಸರ್. ಯಾಕಂದ್ರೆ ಅವರು ಜನರ ಜೊತೆಗೆ ಇರೋದ್ರಿಂದ ಉತ್ತಮ ರೈತರ ಬಗ್ಗೆ ಅವರಿಗೂ ಅವೇರ್ನೆಸ್ ಇರುತ್ತೆ. ಆ ರೈತರು ಅವ್ರನ್ನಾರು ಕರ್ಕೊಂಡು ಹೋದ್ರೆ ಅವ್ರು ನಮಗೂ ಹೇಳ್ತಾರೆ. ನಮ್ಮಲ್ಲಿ ಅಪ್ಲಿಕೇಶನ್ ಕಾಲ್ ಮಾಡ್ತೀವಿ ಸರ್, ಯಾರು ಬರ್ತಾರೆ ಅವರಿಗೆಲ್ಲ ಅದನ್ನು ಒಂದು ಅನುದಾನದ ಲಭ್ಯತೆ ಮೇರೆಗೆ ಎಲ್ಲರಿಗೂ ಕೊಡ್ತಾ
ಇದು ಅಂದ್ರೆ ಈಗ ವರ್ಷದ ಯಾವ ಒಂದು ಸಮಯದಲ್ಲಿ ಇದನ್ನ ನೀವು?
ಸರ್, ಯೂಶುವಲಿ ನಮಗೆ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಗುರಿ ಬರುತ್ತೆ. ಗುರಿ ಬರೆದಾಗ ಆಯಾ ತಾಲೂಕಿಗೆ ನಿಗದಿಪಡಿಸಿದ ಗುರಿಯಂತೆ ಅವರು ಪ್ರಕಟಣೆ ಕರೆದಿರ್ತಾರೆ. ಆವಾಗ ಸ್ವೀಕರಿಸುವ ಅರ್ಜಿಗಳ ಪ್ರಮಾಣದ ಮೇಲೆ ಆಯಾ ವರ್ಷದ ಮಾರ್ಗಸೂಚಿಯಂತೆ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ರೈತರಿಗೆ ಕಾರ್ಯಾದೇಶ ಕೊಟ್ಟು ರೈತರ ತಾಕಿನಲ್ಲಿ ಕಾರ್ಯಕ್ರಮ ಅನುಷ್ಠಾನ ಮಾಡಿ, ಆ ಅನುಷ್ಠಾನ ಮಾಡಿದ ನಂತರ ರೈತರ ಖಾತೆಗೆ ಬ್ಯಾಕ್ ಎಂಡ್ ಅಲ್ಲಿ ಆಮೇಲೆ ರೈತರ ಖಾತೆ.
ಇದು ಇಲಾಖೆಯವರೇ ಕಂಪನಿನ ಗುರುತಿಸ್ತಾರ ಅಥವಾ ರೈತರು ನಮಗೆ ಯಾವ ಒಂದು ಕಂಪನಿಯ ಒಂದು ವಸ್ತು ಬೇಕು ಅಂತ ಹೇಳಿ ಅವರೇ ನಿರ್ಧಾರ ಮಾಡಿ ತಗೊಂಡ್ಬಿಟ್ಟು ತಮಗೆ ಬಿಲ್ಲು ಕೊಡ್ತಕ್ಕಂಥ ವ್ಯವಸ್ಥೆ ಯಾವ ರೀತಿಯಿಂದ ಇದೆ?
ಸರ್, ಈಗ ಪ್ರದೇಶ ವಿಸ್ತರಣೆ ಅಂತಂದ್ರೆ ಒಂದು ನಮ್ಮ ತೋಟಗಾರಿಕೆ ಇಲಾಖೆ ನರ್ಸರಿಗಳಲ್ಲಿ ಅಥವಾ ಯೂನಿವರ್ಸಿಟಿಗಳಲ್ಲಿ ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ಈ ಈ ತರ ಇದ್ರೆ ಗಿಡ ಅಲ್ಲೂ ತಗೊಂತಾರೆ ರೈತರು. ಇಲ್ಲ ಅಂದ್ರೆ ರೈತರು ಅವರಿಗೆ ಇಷ್ಟವಾದ ನರ್ಸರಿಯಿಂದ ತಗೊಂಡ್ರು ರೈತರಿಗೆ ಫ್ರೀ ಹ್ಯಾಂಡ್ ಇರುತ್ತೆ. ಕೆಲವು ಸ್ಕೀಮಲ್ಲಿ ಹೆಂಗೆ ಅಂದ್ರೆ ಈಗ ತೋಟಗಾರಿಕೆ ಯಾಂತ್ರೀಕರಣ ಟ್ರ್ಯಾಕ್ಟರ್ ಅಂತ ಹೇಳಿದ್ವಿ. ಆ ಟ್ರ್ಯಾಕ್ಟರ್ ಅಂದ್ರೆ ನಮ್ದು ಇಪ್ಪತ್ತು P T O H P ಒಳಗಿರೋಂಥ ಟ್ರ್ಯಾಕ್ಟರ್ಗಳು ಅಂತ ಇರುತ್ತೆ. ಆ ಇಪ್ಪತ್ತು P T O H P ಒಳಗೆ ಬರೋಂಥ ಎಲ್ಲ ಟ್ರ್ಯಾಕ್ಟರ್ಗಳಿಗೂ ಕೊಡ್ತೀವಿ. ಅದೇ ರೀತಿ ಈಗ ಕೃಷಿ ಹೊಂಡ ಇದೆ, ಕೃಷಿ ಹೊಂಡಕ್ಕೆ ಮಲ್ಚಿಂಗ್ ಶೀಟ್ ಹಾಕಬೇಕಾಗತ್ತೆ. ಆ ಮಲ್ಚಿಂಗ್ ಶೀಟ್ನ ನಮ್ಮ ಡಿಪಾರ್ಟ್ಮೆಂಟ್ ಅನುಮೋದಿತ ಎಂಪೆನಲ್ದಾರರಿಂದ ತಗೊಂಡವ್ರಿಗೆ ಮಾತ್ರ ಕೊಡ್ತೀವಿ.
ಹಾಂ, ಹಾಂ. ಎಂಪೆನಲ್, ಹಾಂ.
ಆಮೇಲೆ ಏನಂದರೆ ತೋಟಗಾರಿಕೆ ಇಲಾಖೆಯಲ್ಲಿ ಎಲ್ಲ ರೈತರಿಗೆ ಕೊಡುವಂಥ ಕಾರ್ಯಕ್ರಮ ಇರುತ್ತೆ ಸರ್.
ಹ್ಮ್, ಹ್ಮ್, ಹ್ಮ್. ಅದು ನೀವು ಯಾವ ರೀತಿಯಿಂದ ಅದು ಗುಣಮಟ್ಟ ಹೇಗಿದೆ ಏನಿಲ್ಲ ಅಂತ ಎಲ್ಲ ಖಾತ್ರಿ ಮಾಡ್ಕೊಂಡೇನೆ ತಾವು ಇದು ಕೊಡೋದು.
ಅದೇ ಸರ್, ಎಂಪೆನಲ್ ಮಾಡೋದು ಅದಕ್ಕೆ ಸರ್, ಈ ಗುಣಮಟ್ಟ ಖಾತ್ರಿ ಮಾಡಿ ರೈತರು ಮೋಸ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಎಂಪೆನಲ್ ಮಾಡಿ ಅದನ್ನು ಮುಂಚೆನೇ ನಾವು ಎಲ್ಲ ಕ್ವಾಲಿಟಿ ಮಾನದಂಡಗಳನ್ನೆಲ್ಲ ನೋಡ್ಕೊಂಡು ಅದನ್ನು ಎಂಪೆನಲ್ ಮಾಡ್ತಾರೆ ಸರ್.
ಹ್ಮ್. ಹ್ಮ್. ಹ್ಮ್.
ಅವರಿಂದ ತಗೊಂಡ್ರೆ ರೈತರಿಗೆ ಅದನ್ನು ಹಾಕಿರೋ ಮೆಟೀರಿಯಲ್ ತುಂಬ ದಿವಸ ಡ್ಯೂರಬಿಲಿಟಿ ಬರುತ್ತೆ ಅನ್ನೋ ಒಂದು ಆಶಯದಿಂದ ಆ ಥರ ಎಂಪೆನಲ್ಮೆಂಟ್ ಮಾಡಿ ಮಾಡಿರ್ತಾರೆ ಸರ್.
ಈಗ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ ಸರ್. ಆ, ಈ ಒಂದು ಪ್ರಸ್ತುತ ಸಮಯದಲ್ಲಿ ಆ, ಏನು ಬೇಡಿಕೆ ಇಟ್ಟಿದ್ದಾರೆ ರೈತ ಬಾಂಧವರು?
ಸರ್, ರೈತರು ಈಗ ಮಳೆ ಜಾಸ್ತಿ ಬರ್ತಾ ಇದೆ, ಅದೇ ರೈತರಿಗೆ
ಮಿಡ್ ಮಾನ್ಸೂನ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು ಸರ್.
ಹೌದೌದು.
ಹಾಂ.
ಈಗ ಅಡಿಕೆ ಈಗ ನಮ್ಮಲ್ಲಿ ಈಗ ಈಗ ಚಿಕ್ಕಮಗಳೂರು ಮಧ್ಯ ಕರ್ನಾಟಕದಲ್ಲಿ ಅಂದರೆ ನಮ್ಮದು ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಈ ಜಿಲ್ಲೆಯಲ್ಲಿ ಈಗೆಲ್ಲ ಅಡಿಕೆನೇ ಮೇಜರ್ ಬೆಳೆ ಆಗಿದೆ ಸರ್.
ಹ್ಮ್. ಶಿವಮೊಗ್ಗ ನಾವು ಹ್ಮ್. ಹ್ಮ್.
ಎಸ್ಪೆಷಲಿ ಈಗ ಬಯಲುಸೀಮೆ ಭಾಗದಲ್ಲಿ ಅಷ್ಟು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಈಗ ಮಲೆನಾಡು ಮತ್ತು ಕೋಸ್ಟಲ್ ಭಾಗದಲ್ಲಿ ರೈತರಿಗೆ ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಈಗ ಅಡಿಕೆಯಲ್ಲಿ ಎತ್ತೆ ಈಗ ಸರ್ವೇ ಸಾಮಾನ್ಯ ಕೊಳೆ ರೋಗ ಕಂಡು ಬರ್ತಾ ಇದೆ.
ಹೌದು, ಹೌದು. ಹ್ಮ್. ಕೊಳೆ ರೋಗ ಕಾಣ್ತದೆ.
ರೈತರು ಹೆಂಗೆ ಅಂದರೆ ಮಳೆ ಯಾವಾಗಾದರೂ ಬಿಡುವು ಕೊಟ್ಟಾಗ ಶೇಕಡ ಒಂದರ ಬೋರ್ಡೋ ದ್ರಾವಣವನ್ನು ತಯಾರಿಸಿ ಅದನ್ನು ಅದ್ರದ್ದು ಶೇಕಡ ಒಂದರ ಬೋರ್ಡೋ ದ್ರಾವಣ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಅದು ಪ್ರಪೋರ್ಷನ್ ಜಾಸ್ತಿ ಆದರೆ ನಮ್ಮದು ಬೋರ್ಡೋ ದ್ರಾವಣ ವರ್ಕ್ ಆಗೋದಿಲ್ಲ.
ಹ್ಮ್. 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 ಹೌದು, ಹೌದು.
ಹಾಗಾಗಿ ನಾವು ಮಾಡಿರೋ ಸ್ಪ್ರೇ ಗಿಡಗಳಿಗೆ ಯೂಸ್ ಆಗಲ್ಲ, ಕೊಳೆ ರೋಗ ಕಂಟ್ರೋಲ್ ಆಗಲ್ಲ.
ಹ್ಮ್.
ಹಾಗಾಗಿ ಈಗ ಶಿಫಾರಸು ಮಾಡಿದ ಪ್ರಮಾಣದ ಬೋರ್ಡೋ ದ್ರಾವಣ ತಯಾರಿಸಿ ಅದನ್ನು ಸ್ಪ್ರೇ ಮಾಡೋದ್ರ ಮುಖಾಂತರ ರೈತರು ತಮ್ಮ ಕೊಳೆ ರೋಗದಿಂದ ತಮ್ಮ ಬೆಳೆನ ರಕ್ಷಿಸ್ಕೊಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಅಕಸ್ಮಾತ್ ಏನಾದ್ರು ಮಳೆ ಜಾಸ್ತಿ ಇದ್ದರೆ ಇನ್ನೂ ಕೆಲವು ಈ ಕಾಂಟ್ಯಾಕ್ಟ್ ಅಥವಾ ಸಿಸ್ಟಮಿಕ್ ಫಂಜಿಸೈಡ್ಸು ಬೇರೆದನ್ನು ರೈತರು ಸ್ಪ್ರೇ ಮಾಡ್ಬೋದು.
ಹ್ಮ್. ಹ್ಮ್.
ಆಮೇಲೆ ಬಸಿಗಾಲುವೆಯಲ್ಲಿ ನೀರು ನೀಟಾಗಿ ಹರಿದೋಗುವಂಥ ಸಿಚುವೇಶನ್ ಇರಬೇಕು. ಯಾಕಂದರೆ ಬಸಿಗಾಲುವೆ ಮಧ್ಯದಲ್ಲಿ ಬ್ಲಾಕ್ ಆಗಿದ್ದು ನೀರು ನಿಂತಿದ್ರು ಅದು ಶೀತದಿಂದ ಮತ್ತು ಕೊಳೆ ರೋಗ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್. ಹ್ಮ್.
ಅದೇ ಆಮೇಲೆ ಕೊಳೆ ರೋಗ ಬಂದು ಬಿದ್ದಿರೋಂಥ ಕಾಯಿಗಳನ್ನು ಆಯ್ದು ದೂರ ತಗೊಂಡೋಗಿ ಇಡಬೇಕಾಗುತ್ತೆ.
ಹ್ಮ್.
ಆಮೇಲೆ ಈಗ ಕೊಳೆ ರೋಗಕ್ಕೆ ಇನ್ನೊಂದು ಕಾರಣ ಏನಂದರೆ ಈಗ ಲಾಸ್ಟ್ ಇಯರು ರೈತರು ತೋಟದಲ್ಲಿ ಮಾಡಿರೋಂಥ ಒಣ ಹಿಂಗಾರಗಳನ್ನು ಲಾಸ್ಟ್ ಕುಯ್ಲು ಜನವರಿ ಈಗ ಒಂದೊಂದು ಈಗ ಬಯಲುಸೀಮೆ ಭಾಗದಲ್ಲಿ ಡಿಸೆಂಬರ್ಗೆ ಮುಗಿದೋಗುತ್ತೆ, ಮಲೆನಾಡು ಭಾಗದಲ್ಲಿ ಮಾರ್ಚ್ ತನಕ ಹಾರ್ವೆಸ್ಟಿಂಗ್ ಆಗುತ್ತೆ.
ಹೌದು ಸರ್, ಹೌದು. ಹ್ಮ್. ಹ್ಮ್.
ಈಗ ಹೆಂಗೆ ಅಂದರೆ ರೈತರು ಯೂಶಲಿ ಚೇಣಿ ಕೊಡುವಂಥ ಒಂದು ಸಿಸ್ಟಮ್ನ ರೂಢಿಸ್ಕೊಂಡಿದ್ದಾರೆ, ಎಲ್ಲರೂ ಪ್ರೊಸೆಸಿಂಗ್ ಮಾಡ್ತಾ ಇಲ್ಲ.
ಹೌದು ಸರ್, ಹೌದು. ಹ್ಮ್.
ಆ ಪ್ರಾಸೆಸಿಂಗ್ ಮಾಡ್ತಾ ಇಲ್ಲ, ಚೇಣಿ ಕೊಟ್ಟಾಗ ಏನು ಮಾಡ್ತಾರೆ ಅವರು ಅವರು ಕಾಯಿರೋ ಗೊನೆನಷ್ಟೇ ಕೀಳ್ತಾರೆ. ಈ ಒಣಗಿರೋ ಒಂದು ಹಿಂಗಾರ ಇರುತ್ತೆ, ಒಣಗಿರೋ ಹಿಂಗಾರನ ತೆಗಿಯಲ್ಲ ಅವರು.
ಹ್ಮ್.
ಆ ಒಣಗಿರೋ ಹಿಂಗಾರ ತೆಗಿಯಲ್ಲ.
ಹ್ಮ್.
ಆಮೇಲೆ ರೈತರು ಆ ಕೆಲಸ ಮಾಡಲ್ಲ, ಯಾಕಂದರೆ ನಾನು ಅವ್ರಿಗೆ ಚೇಣಿ ಕೊಟ್ಟಿನಿ ಅಂತ ರೈತರು ಮಾಡಲ್ಲ. ಆ ಒಣಗಿರೋ ಹಿಂಗಾರ ಹಂಗೆ ಗಿಡದಲ್ಲಿದ್ದರೆ ಆ ಗಿಡದಲ್ಲಿ ಆ ಹಿಂಗಾರ ಈ ಕೀಟ ಮತ್ತು ಎಲ್ಲ ರೋಗಗಳಿಗೆ ಒಂದು ಆಲ್ಟರ್ನೇಟಿವ್ ಹೋಸ್ಟ್ ಆಗಿ ಕೆಲಸ ಮಾಡುತ್ತೆ.
ಹೌದು. ಹ್ಮ್.
ಅದು ಅದಕ್ಕೆ ಎಲ್ಲ ರೋಗ ಕೀಟ ಬಾಧೆಗೆ ಅದು ಹೋಸ್ಟ್ ಆಗಿರುತ್ತೆ.
ಹ್ಮ್.
ನೆಕ್ಸ್ಟ್ ಹೊಸ ಹಿಂಗಾರ ಬಂದ ತಕ್ಷಣವೇ ಅದರಲ್ಲಿ ಬಿರೋ ಕಾಯಿಗೆ ಇದು ರೋಗ ಪಸರಿಸಿ ಆ ಗಿಡದಲ್ಲಿ ಫಸಲು ಕಮ್ಮಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ರೈತರು ಈ ಫೈಟೋ ಸ್ಯಾನಿಟೇಷನ್ ಅಂತಾರೆ, ಅಂದರೆ ಗಿಡದಲ್ಲಿ ಆ ಒಂದು ಆರೋಗ್ಯವನ್ನು, ಸ್ವಚ್ಛತೆಯನ್ನು, ತಾಕಿನಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಮುಖಾಂತರ ಈ ಒಂದು ಕೊಳೆ ರೋಗದ ಬಾಧೆಯಿಂದ ರೈತರು ತಪ್ಪಿಸ್ಕೊಳ್ಬೇಕಾಗತ್ತೆ.
ಹೌದು.
ಆಮೇಲೆ ಈಗ ರೈತರು ಇನ್ನೊಂದು ಮಾಹಿತಿ, ಈಗ ನೀವು ಕೊಳೆ ರೋಗಕ್ಕೆ ಮೈಲ್ತುತ್ತ ಸ್ಪ್ರೇ ಮಾಡೋದು ನಾವು ಗೊನೆಗಷ್ಟೇ ಸ್ಪ್ರೇ ಮಾಡ್ತೀವಿ. ಆದರೆ ಆ್ಯಕ್ಚುಲಿ ಆ ಗೊನೆಗೆ ಸ್ಪ್ರೇ ಮಾಡ್ಬೇಕಾದ್ರೆ ಅದನ್ನು ಸುಳಿಗೂ ಚೂರು ಸ್ಪ್ರೇ ಮಾಡಿದರೆ ಒಳ್ಳೆಯದು. ಯಾಕಂದರೆ ಈಗ ಹೆಂಗಂದರೆ ಮಳೆಗಾಲ ಮುಗಿದ್ಮೇಲೆ ಸುಳಿ ಕೊಳೆ ರೋಗ ಬರುತ್ತೆ, ಅದು ಗೊತ್ತಾಗಲ್ಲ.
ಹ್ಮ್. ಹೌದು.
ಅದು ಮಳೆಗಾಲ ಮುಗಿದ್ಮೇಲೆ ಆ ಸುಳಿಲಿ ನೀರು ನಿಂತು ನಿಂತು ಕೊಳ್ತಾ ಇರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ರೈತರಲ್ಲಿ ಒಂದೇ ಒಂದು ಮನವಿ ಏನಂದರೆ, ನೀವು ಆ ಗೊನೆಗೆ ಸ್ಪ್ರೇ ಮಾಡ್ಬೇಕಾದ್ರೆ ಅದನ್ನು ಸುಳಿಗೂ ಒಂಚೂರು ಸ್ಪ್ರೇ ಮಾಡಿಸ್ಬಿಡಿ.
ಹ್ಮ್.
ತನ್ಮೂಲಕ ಅದು ಗಿಡ ತನ್ನ ಕೊಳೆ ರೋಗ ಅಥವಾ ಸುಳಿ ಕೊಳೆ ರೋಗ ಅಥವಾ ಕೊಳೆ ರೋಗದ ಬಾಧೆ ಕಮ್ಮಿ ಆಗುತ್ತೆ. ಆದಷ್ಟು ರೈತರಲ್ಲಿ ಇನ್ನೊಂದು ಮನವಿ ಏನಂದರೆ, ಶಿಫಾರಸು ಮಾಡಿದ ಶೇಕಡ ಒಂದರ ಬೋರ್ಡೋ ದ್ರಾವಣ ಮಾತ್ರ ಶಿಫ ಸಿಂಪರಣೆ ಮಾಡಿ ಅಂತ ಕೊಡ್ತೀವಿ.
ಸಿಂಪರಣೆ ಮಾಡಬೇಕು ಅಂತ ಹೇಳ್ತೀರಾ.
ಯಾಕಂದರೆ ಈಗ ರೈತರು ಹೆಂಗೆ ಮಾಡ್ತಾರೆ, ಕೆಲವರು ಮಳೆ ಜಾಸ್ತಿ ಬರ್ತಾ ಇದೆ ಅಂತ ಮೂರು ಕೆ ಜಿ ಮೈಲ್ತುತ್ತ ಮೂರು ಕೆ ಜಿ ಸುಣ್ಣ ಹಾಕ್ತಾರೆ ಸರ್.
ಹ್ಮ್. ಹ್ಮ್.
ಈಗ ಮೈಲ್ತುತ್ತದಲ್ಲಿ ಕಾಪರ್ ಸಲ್ಫೇಟ್ ಅಷ್ಟೇ ನಮಗೆ ಔಷಧೀಯ ಗುಣ ಇರೋದು.
ಹೌದೌದು.
ಸುಣ್ಣ ಯಾಕೆ ಹಾಕೋದು ಅಂತಂದರೆ ಆ ಕಾಪರ್ ಸಲ್ಫೇಟ್ನ ನ್ಯೂಟ್ರಲ್ ಮಾಡೋಕ್ಕೆ ಏಳು ಪಿ ಎಚ್ ತರಕ್ಕೋಸ್ಕರ ನಾವು ಸುಣ್ಣ ಹಾಕ್ತೀವಿ.
ಹ್ಮ್.
ಅದು ಆಸಿಡ್ ಇರುತ್ತೆ, ಅಸಿಡಿಕ್ ಪಿ ಎಚ್ ಇರುತ್ತೆ ಅದು ಮೈಲ್ತುತ್ತ, ಅದನ್ನೇ ಹಾಕಬಾರ್ದು, ಅದನ್ನು ನ್ಯೂಟ್ರಲ್ ಮಾಡೋಕ್ಕೆ ಸುಣ್ಣ ಹಾಕೋದು ಸರ್.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಈ ರೈತರು ಏನು ಮಾಡ್ತಾರೆ, ಸುಣ್ಣನೇ ಸ್ವಲ್ಪ ಜಾಸ್ತಿ ಆಗ್ಬಿಟ್ರೆ ಸುಣ್ಣ ಈಗ ಸುಣ್ಣ ಕಮ್ಮಿ ಆದ್ರೂ ಪಿ ಎಚ್ ಐದರೊಳಗೆ ಹೋದ್ರೂ ಪ್ರಾಬ್ಲಮ್ಮೇ, ಪಿ ಎಚ್ ಏಳರ ಮೇಲೆ ಆದ್ರೂ ಪ್ರಾಬ್ಲಮ್ಮೇ.
ಹೌದು ಸರ್.
ಹಾಗಾಗಿ ರೈತರು ಈ ಒಂದು ಲಿಟ್ಮಸ್ ಪೇಪರ್ ಹಾಕೋದ್ರ ಮುಖಾಂತರ ದ್ರಾವಣದ ಪಿ ಎಚ್ ಚೆಕ್ ಮಾಡಿ ಪಿ ಎಚ್ ಆರೂವರೆಯಿಂದ ಏಳರೊಳಗೆ ಇರುವಂತೆ ನೋಡ್ಕೊಳ್ಳೋದ್ರಿಂದ ಈ ಮೈಲ್ತುತ್ತದ ದ್ರಾವಣ ಭಾರಿ ಪ್ರಯೋಜನಕಾರಿ, ಎಫೆಕ್ಟಿವ್ ಆಗಿರುತ್ತೆ ಅಂತ ರೈತರಲ್ಲಿ ಕೋರ್ಕೋತಾ ಇದ್ದೀವಿ.
ಪ್ರಾಬ್ಲಮ್ಮೇ ಹೌದು. ಈಗ ಕೆಲವೊಂದು ಕಾರ್ಯಕ್ರಮಗಳು ಇದಾವೆ, ಸಸಿ ವಿತರಣಾ ಕಾರ್ಯಕ್ರಮ ಇದೆ, ಇದು ಇದರಲ್ಲೇ ಬರುತ್ತಾ? ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಅಲ್ಲೇ ಬರುತ್ತಾ?
ಇಲ್ಲ, ನಮ್ಮಲ್ಲಿ
ರೈತರಿಗೆ ತೆಂಗಿನ ಸಸಿ ಆಗಿರಲಿ, ಹೊಸದಾಗಿ ಮಾಡ್ತಕ್ಕಂಥ ತೆಂಗಿನ ತೋಟದ ಸಸಿ, ಆಮೇಲೆ ಗೇರು ಸಸಿಗಳು, ಈ ತರ ವಿತರಣೆ ಕಾರ್ಯಕ್ರಮ ಇರುತ್ತದೆ.
ಹಾಂ ಸರ್ ಸರ್ ತೋಟಗಾರಿಕೆ ಇಲಾಖೆಯಲ್ಲಿ ಯಾವುದು ನಾವು ಯಾವುದು ವಿತರಣೆ ಮಾಡಲ್ಲ ಸರ್, ಮಾಡಲ್ಲ.
ಇದು ಯಾವ ರೀತಿನಂತ ಹೇಳಿ ಮಾಡ್ತಾ ಇಲ್ಲ. ಹಾ.
ರೈತರು ಅವ್ರ ಇಚ್ಛೆಯಿಂದ ಎಲ್ಲಿ ಬೇಕಾದ್ರೆ ತಗೋಬೋದು, ಅಥವಾ ತೋಟಗಾರಿಕೆ ಇಲಾಖೆ ದುಡ್ಡು ಕೊಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್. ಅದಕ್ಕೆ ನೀವು ದುಡ್ಡು ಕೊಡ್ತೀರಾ? ಹ್ಮ್.
ರೈತರು ತೋಟ ಅವರು ಅವ್ರಿಗೆ ಇಷ್ಟ ಆಗಿದ್ದ ಕಡೆಯಿಂದ ಮೂಲದಿಂದ ತಗೋಬೋದು.
ಹ್ಮ್.
ತೋಟಗಾರಿಕೆ ಇಲಾಖೆ ನರ್ಸರಿಲಿ ಖರೀದಿ ಮಾಡಿದ್ರು ಸಹಿತ ಅವ್ರಿಗೆ ಗಿಡದ್ದು ಬಿಟ್ಟು ಅವ್ರಿಗೆ ಗಿಡ ಉಚಿತವಾಗಿ ನೀಡುವಂಥ ವ್ಯವಸ್ಥೆ ಇರುತ್ತೆ.
ಹ್ಮ್. ಈಗ ಜಿಲ್ಲಾವಾರು ತಾಲೂಕುವಾರು ಸಸ್ಯೋತ್ಪಾದನಾ ಕೇಂದ್ರಗಳು ಇದಾವ ಸರ್ ತೋಟಗಾರಿಕೆ ಇಲಾಖೆಯಿಂದ?
ಆಯಾ ಇದೆ ಇದೆ ಎಲ್ಲ ತಾಲೂಕಲ್ಲೂ ಸರ್.
ಹಾ.
ನಮ್ಮಲ್ಲಿ ಈಗ ತೋಟಗಾರಿಕೆ ಇಲಾಖೆ ಅಂಡರು ಹೌದು ಇದೆ ಇದೆ ಹೌದೌದು.
ಅಂದ್ರೆ ಆಯಾ ಪ್ರದೇಶಕ್ಕೆ ಏನ್ ಬೇಕೋ ಅದನ್ನ ಆ ಸಸ್ಯಗಳನ್ನ ಉತ್ಪಾದನೆ ಮಾಡ್ತಾ ಇದ್ದೀರಾ?
ತೋಟಗಾರಿಕೆ ಇಲಾಖೆ ಏನಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಂತರದಲ್ಲಿ ಹೈಯೆಸ್ಟ್ ಲ್ಯಾಂಡ್ ಹೋಲ್ಡಿಂಗ್ಸ್ ಇರೋವಂಥ ಇಲಾಖೆ ತೋಟಗಾರಿಕೆ ಇಲಾಖೆ ಸರ್.
ಹಾ ಹಾ. ತೋಟಗಾರಿಕೆ ಇಲಾಖೆ.
ನಮ್ಮಲ್ಲಿ ಮರಿಗೌಡರು ಅಂತ ಅವರು ಡೈರೆಕ್ಟರ್ ಇದ್ದರು sir, M H Marigowda sir.
ಹ್ಮ್, doctor M H Marigowda. ಹ್ಮ್.
ಅವರು ಇದ್ದ ಕಾಲದಲ್ಲೇ ರೈತರ ಒಂದು ಅನುಕೂಲಕ್ಕೆ ರೈತರಿಗೆ ಬೇಕಾದಂಥ ಒಂದು ಎಲ್ಲ ಪ್ಲಾಂಟಿಂಗ್ ಮೆಟೀರಿಯಲ್ಲು ನಿಗದಿತ ಸಮಯದಲ್ಲಿ ಸಿಗಲಿ ಅನ್ನೋ ಆ ಒಂದು ಸದುದ್ದೇಶದಿಂದ ಎಲ್ಲ ತಾಲೂಕು ಮಟ್ಟದಲ್ಲಿ ಆಲ್ಮೋಸ್ಟ್ ಎಲ್ಲ ತಾಲೂಕುಗಳಲ್ಲೂ ಈ ಥರ ಒಂದು ಎಲ್ಲ ತೋಟಗಾರಿಕೆ ಕ್ಷೇತ್ರಗಳಿದೆ.
ಅದು ಹ್ಮ್ ಹ್ಮ್ ಹ್ಮ್. ಹ್ಮ್.
ಆ ತೋಟಗಾರಿಕಾ ಕ್ಷೇತ್ರಗಳಲ್ಲಿ ಆಯಾ ಭಾಗಕ್ಕೆ ರೈತರ ಬೇಡಿಕೆ ಇರುವಂಥ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ರೈತರಿಗೆ ಒಂದು ಮಾರಾಟ ಮಾಡೋದಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಇಲ್ಲಾಂದರೆ ಇಲಾಖೆ ಯೋಜನೆ ಇದ್ದರೆ ರೈತರಿಗೆ ಉಚಿತವಾಗಿ ನೀಡಿ ಅದನ್ನು ಸರ್ಕಾರಕ್ಕೆ ಜಮಾ ಮಾಡುವಂಥ ಕಾರ್ಯಕ್ರಮ ಇರುತ್ತೆ ಸರ್.
ಹ್ಮ್ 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 ಹ್ಮ್. ಅಂದ್ರೆ ಇಲಾಖೆಯವ್ರನ್ನೇ ನೀವು ಗುರುತಿಸ್ತೀರಾ, ಇಂಥ ಒಂದು ನರ್ಸರಿಗಳು ಅಲ್ಲ ಇಂಥ ಒಂದು ಕಂಪನಿಯ ಸಸಿಗಳು ಅಂತಂತ ಹೇಳಿ?
ಇಲ್ಲ, ಆ ಥರ ಇಲ್ಲ. ರೈತರು ಎಲ್ಲಿ ಬೇಕಾದ್ರೆ ತಗೋಬೋದು ಸರ್.
ಹ್ಮ್.
ಯಾಕಂದರೆ ಇದು ರೈತರು ನಾವು ಹೇಳಿದ್ದು ತಗೊಂಡ್ರೆ ರೈತರಿಗೆ ಇಷ್ಟ ಇರಲ್ಲ, ಹಾಂ
ಅದೇ ಕೆಲವೊಂದ್ಸಲ ಏನೋ ಇಲಾಖೆ ಮೇಲೆ ದೂರು ಕೊಡ್ತಕ್ಕಂಥ ವ್ಯವಸ್ಥೆ ಇರುತ್ತೆ.
ಆಗತ್ತೆ. ಹಂಗಾಗಿ ರೈತರು ರೈತರಿಗೆ ಫ್ರೀ ಹ್ಯಾಂಡ್ ಇರಲ್ಲ.
ಹಾ ಹಾ
ಹಂಗಾಗಿ ರೈತರು ಅವರ ಇಚ್ಛೆಯಿಂದ ಎಲ್ಲಿ ಬೇಕಾದ್ರೆ ತಗೋಬೋದು ಸರ್.
ಹಾ.
ಅವರು ತಗೊಂಡಿರೋರಿಗೆ ಸಹಾಯಧನ ಕೊಡುವಂಥ ಈ ಅವಕಾಶ ಇರುತ್ತೆ. ಯಾಕಂದರೆ ರೈತರು ತಗೋಬೇಕಾದ್ರೆ ಅವ್ರು ತಗೋಬೇಕಾದ್ರೆ ದುಡ್ಡು ಕೊಟ್ಟು ತಗೋಬೇಕಾದ್ರೆ ಒಳ್ಳೆ ಗಿಡನೇ ಸೋರ್ಸ್ನೇ ಆಯ್ಸ್ಕೊಂಡು ತಗೊಂಡಿರ್ತಾರೆ ಸರ್.
ಹ್ಮ್.
ಯಾಕಂದರೆ ಅವ್ರ ಏರಿಯಾದಲ್ಲಿ ನೋಡ್ಕೊಂಡೇ ತಂದಿರ್ತಾರೆ.
ಹೌದು ಹೌದು.
ಹಂಗಾಗಿ ಈಗ ಹಾಂ
ನೋಡ್ಕೊಂಡಿರ್ತೀರ, ಅವ್ರಿಗೆ ಖಾತ್ರಿ ಇರುತ್ತೆ, ಇಂಥ ಇದು ಇದು ಪಕ್ಕಾ ಇದೆ ಅಥವಾ ಇದು ನಮಗೆ ಒಳ್ಳೆಯದು ಅಂತಂತೇಳಿ ಖಾತ್ರಿ ಇರುತ್ತೆ ಆ ಒಂದು ಸ್ಥಳೀಯ ಇದರಲ್ಲಿ ತಗೊಂಡ್ರೆ.
ಹೌದು ಹೌದೌದು ಹೌದೌದೌದು
ನೀವು ಕೊಟ್ಟರೆ ಇಲಾಖೆಯವರು ಏನೋ ಅವ್ರವ್ರು ಇದು ಮಾಡ್ಕೊಂಡು ಕೊಡ್ಸಿದ್ದಾರೆ ಕೊಟ್ಟಿದ್ದಾರೆ ಅಂತ ಅನ್ನೋ ಒಂದು ಪ್ರಮೇಯ ಇರುತ್ತೆ ಸರ್.
ಹೌದು ಪ್ರಮೇಯ ಇರುತ್ತೆ
ಸೊ ಒಟ್ಟಾರೆಯಾಗಿ ಈ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ರೈತರಲ್ಲಿ ಒಂದು ಭರವಸೆದಾಯಕ ಮತ್ತು ರೈತರ ಆಶಯಕ್ಕೆ ಪೂರಕವಾದಂಥ ಮತ್ತು ಎಲ್ಲ ಸರ್ವ ರೈತರಿಗೆ ಬೇಕಾದ ಎಲ್ಲ ಕಾರ್ಯಕ್ರಮಗಳನ್ನು ಅಳವಡಗೊಂಡಿರುವ ಏಕೈಕ ಯೋಜನೆ ಸರ್ ಇದು.
ಹ್ಮ್.
ರೈತರಿಗೆ ಪ್ಲಾಂಟಿಂಗಿಂದ ಹಿಡಿದು ಅದು ಪ್ರೋಸೆಸಿಂಗ್ವರೆಗೂ ಇದರಲ್ಲಿ ಸಹಾಯಧನ ಕೊಡೋಕ್ಕೆ ಎಲ್ಲ ಥರದ ಸಹಾಯಧನಕ್ಕೂ ಅವಕಾಶ ಇದೆ ಸರ್.
ಎಲ್ಲ ವ್ಯವಸ್ಥೆ ಇದೆ. ಹ್ಮ್.
ಇದೊಂದು ಕಂಪ್ಲೀಟ್ ಪ್ರೋಗ್ರಾಮ್ ಸರ್. ಇದು ಟೂ ತೌಸಂಡ್ ಸಿಕ್ಸಿಂದ ಇವತ್ತರೆಗೂ ರನ್ ಆಗಿದೆ ಅಂತಂದರೆ ಈ ಕಾರ್ಯಕ್ರಮದ ಒಂದು ಯಶಸ್ಸನ್ನ ನೀವು ಒಂದು ಅರ್ಥೈಸ್ಕೊಳ್ಬೋದು ಸರ್ ರೈತರು.
ಹೌದು ಹೌದು.
ಹಂಗಾಗಿ
ಆಮೇಲೆ ಇದರಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ನಲ್ಲಿ ರೈತರಿಗೆ ಕ್ಷೇತ್ರ ಪ್ರವಾಸ ಆಗಿರಲಿ, ಜೊತೆಗೆ ತಾಂತ್ರಿಕ ಮಾಹಿತಿ ಕುರಿತ ತರಬೇತಿ ಕಾರ್ಯಕ್ರಮ ಕೂಡ ಅವಕಾಶ ಇದೆಯಾ?
ಇದೆ ಸರ್. ರೈತರಿಗೆ ತರಬೇತಿ ಕಾರ್ಯಕ್ರಮ ಅವಕಾಶ ಇರುತ್ತೆ.
ಹ್ಮ್.
ಆಯಾ ತಾಲೂಕಿಗೆ ನಿಗದಿಪಡಿಸಿದ ಗುರಿ ಅನುಸಾರ ಅವ್ರು ರೈತರಿಗೆ ತಾಂತ್ರಿಕ ಕಾರ್ಯಕ್ರಮ ತರಬೇತಿ ನೀಡ್ತಾರೆ.
ಹ್ಮ್.
ಅದೇ ರೀತಿ ಒಳರಾಜ್ಯ ಮತ್ತು ಹೊರರಾಜ್ಯ ಪ್ರವಾಸ ಎರಡಕ್ಕೂ ಇದೆ ಸರ್.
ಹೊರ ರಾಜ್ಯ. ಹ್ಮ್. ಹ್ಮ್.
ಆಯಾ ತಾಲೂಕಿನ ಆಯಾ ವರ್ಷದಲ್ಲಿ ನಿಗದಿಪಡಿಸಿದ ಗುರಿ ಅನ್ವಯ ಆಯಾ ತಾಲೂಕಿನ ರೈತರನ್ನು ಈ ಹೊರರಾಜ್ಯ ಮತ್ತು ಒಳರಾಜ್ಯ ಪ್ರವಾಸಕ್ಕೂ ಕರ್ಕೊಂಡು ಹೋಗೋಕ್ಕೂ ಅವಕಾಶ ಇದೆ ಸರ್.
ಹ್ಮ್.
ಕಾರ್ಯಕ್ರಮದಲ್ಲಿ ಅವಕಾಶ ಇದೆ ಇದೆ ಎನ್ ಎಚ್ ಎಂ ಯೋಜನೆಯಲ್ಲಿ ಅವಕಾಶ ಇದೆ
ಇದರಲ್ಲಿ ಹಾಂ ಇದು ಹೇಗೆ ಅಂದರೆ ಆಯ್ಕೆಯ ಪ್ರಕ್ರಿಯೆಗೆ ಬಂದರೆ ಸುಮಾರು ಈಗ ನಾನು ಬರ್ತೀನಿ, ನೀನು ಬರ್ತೀನಿ, ಅಥವಾ ನಾನು ಹೋಗ್ತೀನಿ, ನೀನು ಹೋಗ್ತೀನಿ ಅಂತ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೊಂದಲ ಇರಬಹುದು.
ಸರ್. ಅದು ಹೌದು ಅದು ಸರ್.
ಹಾಂ, ಅದು ನೀವು ಯಾವ ರೀತಿಯಿಂದ ಆಯ್ಕೆ ಮಾಡ್ಕೊತೀರಾ?
ಈಗ ರೈತರು ಹೆಂಗೆ ಅಂದರೆ ಯೂಶ್ವಲಿ ಈಗ ಅವ್ರು ಹೋಬಳಿ ಮಟ್ಟದ ಅಧಿಕಾರಿಗಳು ಇರ್ತಾರೆ ನಮ್ಮಲ್ಲಿ, ಸಹಾಯಕ ತೋಟಗಾರಿಕೆ ಅಧಿಕಾರಿ ಅಂತೇಳಿ.
ಹ್ಮ್. ಹ್ಮ್.
ಅವರು ರೈತರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ.
ಹೌದು ಹೌದು.
ಯಾವುದೇ ಈಗ ಒಂದು ತಾಲೂಕಿಗೆ ಗುರಿ ನಿಗದಿ ಮಾಡಿದ್ರು ಅಂತಂದರೆ ಇಂಥ ಪ್ರವಾಸಕ್ಕೆ ಆಯೋಜಿಸಿವಿ ಅಂತಂದರೆ ಒಂದು ಅವರು ಈಗ A R S K H ಗಳು ಅವ್ರವ್ರ ಹೋಬಳಿಯಿಂದ ಈಗ ಒಂದು ತಾಲೂಕಲ್ಲಿ ಮೂರ್ನಾಲ್ಕು ಹೋಬಳಿ ಇದೆ ಅಂದರೆ ಆ ಥರ ಮೂರ್ನಾಲ್ಕು ಹೋಬಳಿಗೂ ಈಕ್ವಲಾಗಿ ಡಿವೈಡ್ ಮಾಡಿ ಫಲಾನುಭವಿ ಆಯ್ಕೆ ಮಾಡುವಂಥ ಒಂದು ಪ್ರಮೇಯ ಇರುತ್ತೆ.
ಹ್ಮ್. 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 ಮಾಡ್ತಾರೆ. ಹ್ಮ್.
ಇಲ್ಲಾಂದರೆ ಈಗ ಯಾರಾದರೂ ಇಂಟ್ರೆಸ್ಟೆಡ್ ಫಾರ್ಮರ್ಸ್ ಬಂದು ಆಫೀಸಲ್ಲಿ ನಮಗೆಲ್ಲರೂ ತರಬೇತಿ ಇದ್ದರೆ ಕರ್ಕೊಂಡೋಗಿ ಅಂತ ಒಂದು ಹೆಸರು ಬರ್ಸಿದ್ರೆ ಅವ್ರನ್ನೂ ಕರ್ಕೊಂಡು ಹೋಗ್ಬೋದು.
ಅವರೇ ತಂದು ಕೊಟ್ಟು. ಓಕೆ ಓಕೆ.
ಆ ಥರ.
ಹಾಂ.
ಇಲ್ಲೇ ಯಾರು ಒಬ್ಬರು ಈಗ ಇನ್ ಆಯಾ ಸ್ಪೆಸಿಫಿಕ್ಸ್ ಆಯಾ ವಾತಾವರಣಕ್ಕನುಸಾರ ಫಲಾನುಭವಿಗಳನ್ನ ಪ್ರವಾಸ ಕರ್ಕೊಂಡು ಹೋಗುವಂಥ ಕಾರ್ಯಕ್ರಮ ಇರುತ್ತೆ.
ಹ್ಮ್. ಹ್ಮ್.
ಅದನ್ನು ಗುರಿ ಗುರಿ ನಿಗದಿ ಗುರಿ ಅಂತ ಕರ್ಕೊಂಡು ಹೋಗ್ತಾರೆ ಸರ್.
ಈಗ ಈಗ ಕೃಷಿ ಮೇಳಗಳು ಇರ್ತವೆ ನಮ್ಮ ರಾಜ್ಯದಲ್ಲಾಗಿರಲಿ ಅಥವಾ ಒಂದು ರಾಷ್ಟ್ರ ಮಟ್ಟದಲ್ಲಿ ಇರ್ತವೆ.
ಹ್ಞೂ ಹೌದು ಸರ್, ಹೌದು.
ಈ ಥರದ ಪ್ರವಾಸಕ್ಕೂ ಕೂಡ ಅವಕಾಶ ಇದೆಯಾ?
ಅದೇ ಸರ್, ಒಳರಾಜ್ಯ ಪ್ರವಾಸ ಅಂದರೆ ಈಗ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏನೋ ಆಗ್ತಾ ಇದೆ ಅಥವಾ ಈ ಜಿ ಕೆ ವಿಕೆಲ್ ಏನೋ ಆಗ್ತಾ ಇದೆ, ಇಲ್ಲ ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಏನೋ ಆಗ್ತಾ ಇದೆ, ಶಿವಮೊಗ್ಗ ಅಗ್ರಿಕಲ್ಚರ್ ಯೂನಿವರ್ಸಿಟಿಲಿ ಏನೋ ಆಗ್ತಾ ಇದೆ ಅಂತಂದರೆ ಅಲ್ಲಿಗೂ ಒಳರಾಜ್ಯ ಪ್ರವಾಸದಲ್ಲಿರೋ ಅನುದಾನದಲ್ಲಿ ಅಲ್ಲಿಗೂ ಕರ್ಕೊಂಡೋಗಿ ರೈತರು ಕರ್ಕೊಂಡು ಬರ್ಬೋದು ಸರ್.
ಹಾಂ. ಕೃಷಿ ವಿಜ್ಞಾನ ಕೇಂದ್ರಗಳು. ಹ್ಮ್. ಹೌದು. ಹ್ಮ್. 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 ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವಕಾಶ ಇದೆ.
ಇದೆ ಸರ್. ಅದೇ ಆಯಾ ತಾಲೂಕಿನ ಗುರಿ ಅನ್ವಯ ಆಯಾ ವರ್ಷದಲ್ಲಿ ಏನು ಗುರಿ ನಿಗದಿ ಆಗುತ್ತೆ ಅದ್ರ ಪ್ರಕಾರ ಒಳರಾಜ್ಯ ಹೊರರಾಜ್ಯ ರೈತರಿಗೆ ತರಬೇತಿ ಕಾರ್ಯಕ್ರಮ ಅನುಷ್ಠಾನ ಮಾಡಲಾಗುತ್ತೆ ಸರ್.
ಹಾಂ.
ಕೇಂದ್ರ ಪುರಸ್ಕೃತ ಪ್ರಧಾನಮಂತ್ರಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಪ್ರತಿ ಹನಿಗೆ ಅಧಿಕ ಬೆಳೆ P M R K V Y P D M C ಅಂತ ಇದು ತೋಟಗಾರಿಕೆ ಇಲಾಖೆಯಿಂದ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಅಳವಡಿಕೆಗೆ ನೀಡುವ ಸಹಾಯಧನದ ಯೋಜನೆ ಇದು. ಇದರಲ್ಲಿ ಹೆಂಗೆಂದರೆ ಕಾಫಿ, ಟೀ, ರಬ್ಬರ್ ಹೊರತುಪಡಿಸಿ ಇತರೆ ತೋಟಗಾರಿಕೆ ಬೆಳೆಗಳ ಉತ್ಪಾದನೆ ಉತ್ಪಾದಕತೆ ಹೆಚ್ಚಿಸಲು ನೀರಿನ ಸಮರ್ಥನೀಯ ಮಿತವ್ಯಯ ಬಳಕೆಗಾಗಿ ಹನಿ ನೀರಾವರಿ ಹಾಗೂ ತುಂತುರು ನೀರಾವರಿ ಅಳವಡಿಸಿಕೊಂಡ ರೈತರಿಗೆ ಸಹಾಯಧನ ಈ ಯೋಜನೆಯಲ್ಲಿ ಲಭ್ಯ ಇದೆ. ಪ್ರತಿ ಫಲಾನುಭವಿಗೆ ಗರಿಷ್ಠ ಐದು ಹೆಕ್ಟರ್ವರೆಗೆ ಸಹಾಯಧನ ಲಭ್ಯ ಇರುತ್ತದೆ. ತರಕಾರಿ ಮತ್ತು ವಾಣಿಜ್ಯ ಹೂ ಬೆಳೆಗಳಿಗೆ ಗರಿಷ್ಠ ಎರಡು ಹೆಕ್ಟರ್ವರೆಗೆ ಸಹಾಯಧನ ಲಭ್ಯ ಇದೆ. ಸಾಮಾನ್ಯ ವರ್ಗದ ರೈತರಿಗೆ ಮತ್ತು ಪರಿಶಿಷ್ಟ ಜಾತಿ ವರ್ಗದ ರೈತರಿಗೆ ಸಹಾಯಧನದ ಪ್ರಮಾಣ ಒಂದೇ ಇರುತ್ತದೆ. ಮೊದಲ ಎರಡು ಹೆಕ್ಟರ್ವರೆಗೆ ಬೇರೆ ಪ್ಲಾಂಟೇಶನ್ ಬೆಳೆಗಳಿಗೆ ಮತ್ತು ಹಣ್ಣಿನ ಬೆಳೆಗಳಿಗೆ ಮೊದಲ ಎರಡು ಹೆಕ್ಟರ್ವರೆಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಇರುತ್ತೆ. ಆಮೇಲೆ ಎರಡು ಹೆಕ್ಟರಿಂದ ಐದು ಹೆಕ್ಟರ್ವರೆಗೆ ಶೇಕಡ ನಲವತ್ತೈದರಷ್ಟು ಸಹಾಯಧನ ಅವಕಾಶ ಇರುತ್ತೆ.
ಧನ್ಯವಾದ ಸರ್. ಇದುವರೆಗೆ ತಾವು ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಕುರಿತು ನಮ್ಮ ಕೇಳುಗರಿಗೆ, ತೋಟಗಾರಿಕೆ ಬೆಳೆಯಲ್ಲಿ ಉತ್ಸುಕರಾಗಿದ್ದವರಿಗೆ, ತೋಟಗಾರಿಕೆ ಬೆಳೆ ಬೆಳೀತಕ್ಕಂಥ ರೈತರಿಗೆ, ಚಿಕ್ಕಮಗಳೂರು, ದಾವಣಗೆರೆ, ಶಿವಮೊಗ್ಗ ಜಿಲ್ಲೆಯ ರೈತ ಬಾಂಧವರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದಲ್ಲಿ ಯಾರಿಗೆ ಇವರು ಸಂಪರ್ಕ ಮಾಡಬೇಕು ಅನ್ನೋದನ್ನು ಬಂದರೆ
ಹಿರಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರ ಕಚೇರಿ ಇರುತ್ತೆ.
ನಿರ್ದೇಶಕರು ಇರ್ತಾರೆ. ಹ್ಮ್.
ಆ ಕಚೇರಿ ಅವ್ರನ್ನ ಅಲ್ಲಿ ಎಸ್ ಎ ಡಿ ಎಚ್ ಅಂತಾರೆ, ಅವ್ರನ್ನ ಭೇಟಿ ಮಾಡ್ಬೋದು.
ಹ್ಮ್. ಹ್ಮ್.
ಅಥವಾ ಅವರ ಹೋಬಳಿಗೆ ಸಂಬಂಧಪಟ್ಟ ಒಬ್ಬರು ಸಹಾಯಕ ತೋಟಗಾರಿಕೆ ಅಧಿಕಾರಿ ಅಂತಿರ್ತಾರೆ, ಅವ್ರನ್ನೂ ಸಂಪರ್ಕಿಸ್ಬೋದು.
ಹ್ಮ್. ಹ್ಮ್.
ಆದ್ಮೇಲೆ ನಮ್ಮ ಡಿಸ್ಟಿಕಲ್ಲಿ ನಮ್ಮದು ತೋಟಗಾರಿಕೆ ಉಪನಿರ್ದೇಶಕರ ಕಚೇರಿ ಅಂತಿರುತ್ತೆ, ಅಲ್ಲೂ ಸಂಪರ್ಕಿಸ್ಬೋದು.
ಹಾಂ. ಹ್ಮ್.
ಅದೇ ರೀತಿ ನಮ್ಮದು ತೋಟಗಾರಿಕೆ ಇಲಾಖೆ ವೆಬ್ಸೈಟ್ ಇರುತ್ತೆ, ಆ ವೆಬ್ಸೈಟಲ್ಲೂ ನೀವು ತೋಟಗಾರಿಕೆ ಬಗ್ಗೆ ಮಾಹಿತಿನ ಸಂಪರ್ಕಿಸ್ಬೋದು.
ಹ್ಮ್.
ಗ್ರಾಮ ಪಂಚಾಯತಿಗೆ ಹೋದರೆ, ನಿಮ್ಮ ಆಯಾ ವ್ಯಾಪ್ತಿಯ ಗ್ರಾಮ ಪಂಚಾಯತಿಗೆ ಹೋದರೆ ಅಲ್ಲೂ ಗ್ರಾಮ ಪಂಚಾಯತಿಲೂ ನಮ್ಮ ಹೋಬಳಿ ಅಧಿಕಾರಿ ಮತ್ತು ತಾಲೂಕು ಅಧಿಕಾರಿಗಳ ಫೋನ್ ನಂಬರ್ ಸಿಗುತ್ತೆ, ಅಲ್ಲೂ ನೀವು ಕಲೆಕ್ಟ್ ಮಾಡ್ಕೋಬೋದು.
ಹ್ಮ್.
ಆ ಥರ.
ಈಗ ನಿಮ್ಮನ್ನೇ ಸಂಪರ್ಕಿಸುವುದಾದರೆ ನಿಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
ಹಾಂ ಸರ್, ನನ್ನ ಹೆಸರು ರೋಹಿತ್ ಅಂತೇಳಿ. ನಾನು ಎನ್ ಆರ್ ಪುರ ತಾಲೂಕಿನಲ್ಲಿ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕನಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ನನ್ನ ದೂರವಾಣಿ ಸಂಖ್ಯೆ nine double four nine seven five nine seven seven seven, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಏಳು ಐದು ಒಂಬತ್ತು ಏಳು ಏಳು ಏಳು. ಧನ್ಯವಾದಗಳು ಸರ್, ನಮಸ್ಕಾರ.
ಎಸ್.